ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನೋಡಿ, ಈಗ KPTCL ಕಡೆಯಿಂದ ಎರಡು ಬಿಗ್ ಅಪ್ಡೇಟ್ಗಳು ಬಂದಿದ್ದಾವೆ. ಅಂದರೆ ಎರಡು ನೋಟಿಫಿಕೇಷನ್ನು. ಒಂದು ನೋಟಿಫಿಕೇಷನ್ ಬಂದು ತನ್ನ ಏನು ವೆಬ್ಸೈಟ್ ಇದೆ ಅದರಲ್ಲಿ ಹಾಕೊಂಡಿದ್ದಾರೆ, KPTCL ವೆಬ್ಸೈಟ್ಗಳಲ್ಲಿ. ಮತ್ತಿನ್ನೊಂದು ನೋಟಿಫಿಕೇಷನ್ ಬಂದು ಪೇಪರ್ ನೋಟಿಫಿಕೇಷನ್ ಮಾಡಿಸಿದ್ದಾರೆ. ಒಂದು ನೋಟಿಫಿಕೇಷನ್ ಬಂದು 26-11-2024 ವೆಬ್ಸೈಟಲ್ಲಿ ಬಂದಿರೋಂಥದ್ದು. ಇನ್ನೊಂದು ನೋಟಿಫಿಕೇಷನ್ 30-11-2024, ಅಂದರೆ ನಿನ್ನೆ ಪೇಪರ್ ನೋಟಿಫಿಕೇಷನ್ ಆಗಿರೋಂಥದ್ದು. ಮೊದಲನೇ ನೋಟಿಫಿಕೇಷನ್ ಏನು ಅಂತ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೂ ನನ್ನ ವೀಡಿಯೋಸ್ಗಳು ಯಾರ್ಯಾರು ನೋಡ್ತಾ ಇದ್ದೀರಾ ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಧಿಸೂಚನೆ: ಕವಿಪ್ರನಿನಿ ಮತ್ತು ಎಸ್ಕಾಂಗಳಲ್ಲಿ ಕೈಗೊಳ್ಳಲಾಗಿರುವ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿ ಈ ಸೈನ್ ಪ್ರಕ್ರಿಯೆ ಪೂರ್ಣಗೊಳಿಸುವ ಬಗ್ಗೆ ವಿಷಯ ಇದಾಗಿರುತ್ತದೆ. ಮತ್ತು ನಾನು ಸ್ಕ್ರೀನಲ್ಲೂ ಕೂಡ ನೋಟಿಫಿಕೇಷನ್ ಹಾಕಿದ್ದೀನಿ, ಓದ್ಕೊಳ್ಳಿ. ಈಗ ನಾನು ಓದ್ತೀನಿ ಅದು ಏನು ಅಂತ. ನಿಗಮದ ದಿನಾಂಕ 14-10-2024 ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಕವಿಪ್ರನಿನಿ ಮತ್ತು ಎಸ್ಕಾಂಗಳಲ್ಲಿ ಕೈಗೊಳ್ಳಲಾಗಿರುವ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ದಿನಾಂಕ 21-2024ರ ಒಳಗಾಗಿ ಸಲ್ಲಿಸಿರುವ ಅರ್ಜಿಗಳಿಗೆ ಈ ಸೈನ್ ಪ್ರಕ್ರಿಯೆ ಪೂರ್ಣಗೊಳಿಸಿ ಅಂಚೆ ಕಚೇರಿ ಚಲನ್ ಡೌನ್ಲೋಡ್ ಮಾಡಲು ಮತ್ತು ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವನ್ನು ಕ್ರಮವಾಗಿ 5-12-2024 ಮತ್ತು 10-12-2024ರವರೆಗೆ ವಿಸ್ತರಿಸಿ ಉಲ್ಲೇಖ 2ರ ಅಧಿಸೂಚನೆಯನ್ನು ಹೊರಡಿಸಲಾಗಿರುತ್ತದೆ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಏನು ಒಂದು ಎಕ್ಸ್ಟೆಂಡ್ ಆಗಿದೆ ಡೇಟು ಈ ಸೈನ್ಗೆ ಮತ್ತು DD ಕಟ್ಟೋದಕ್ಕೆ ಅದೇನೆ. ಆದಾಗ್ಯೂ ಈವರೆಗೂ ಹಲವಾರು ಅಭ್ಯರ್ಥಿಗಳು ಈ ಸೈನ್ ಪ್ರಕ್ರಿಯೆ ಪೂರ್ಣಗೊಳಿಸದೇ ಇರುವುದು ನಿಗಮದ ಗಮನಕ್ಕೆ ಬಂದಿರುತ್ತದೆ. ಈ ಸೈನ್ ಪ್ರಕ್ರಿಯೆ ಪೂರ್ಣಗೊಳ್ಳದಿದ್ದಲ್ಲಿ ಅಂತಹ ಅರ್ಜಿಗಳು ಸಂಪೂರ್ಣಗೊಳ್ಳುವುದಿಲ್ಲ. ಆದ್ದರಿಂದ ಅಭ್ಯರ್ಥಿಗಳು ತಮ್ಮ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಈ ಸೈನ್ ಪ್ರಕ್ರಿಯೆಯನ್ನು ಪೂರೈಸಿ ಅಂಚೆ ಕಚೇರಿ ಚಲನ್ ಡೌನ್ಲೋಡ್ ಮಾಡಿಕೊಂಡು ನಿಗದಿಪಡಿಸಿರುವ ಅರ್ಜಿ ಶುಲ್ಕವನ್ನು ಪಾವತಿಸುವಂತೆ ತಿಳಿಸಲಾಗಿದೆ. ಒಂದು ವೇಳೆ ಅಭ್ಯರ್ಥಿಗಳು ದಿನಾಂಕ 5-12-2024ರ ಒಳಗಾಗಿ ಈ ಸೈನ್ ಪ್ರಕ್ರಿಯೆ ಪೂರ್ಣಗೊಳಿಸದೇ ಇದ್ದಲ್ಲಿ ಅಂತಹ ಅರ್ಜಿಗಳನ್ನು ಯಾವುದೇ ಕಾರಣಕ್ಕೂ ನೇಮಕಾತಿಗೆ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದಿಲ್ಲ. ನೋಡಿ, ನೀವು ವೇಸ್ಟು, ಅಪ್ಲಿಕೇಶನ್ ಹಾಕಿದ್ರು ವೇಸ್ಟು, DD ಕಟ್ಟಿದ್ರು ವೇಸ್ಟು. ಏನು ಅಂತಂದರೆ ಈ ಸೈನು ಯಾರ್ಯಾರು ಅಪ್ಡೇಟ್ ಮಾಡಿಲ್ಲ ಅಂಥವ್ರಿಗಿದು. ದಯವಿಟ್ಟು ಯಾರ್ಯಾರು ಸೈನ್ ಅಪ್ಡೇಟ್ ಮಾಡಿಲ್ಲ ಅಂಥವ್ರು ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಅಪ್ಲಿಕೇಶನ್ ಹಾಕಿದ್ದೀರಾ, ಕ್ಯಾಂಡಿಡೇಟ್ಸ್ಗಳು ಅಪ್ಲಿಕೇಶನ್ ಹಾಕಿದ್ದೀರಾ, ಬಟ್ ಸೈನ್ ಅಪ್ಡೇಟ್ ಮಾಡಿಲ್ಲ. ಹಳೆ ವಿಡಿಯೋದಲ್ಲಿ ತುಂಬ ಜನ ನಿಮ್ಮ ಕಮೆಂಟ್ ಮುಖಾಂತರ ಕೇಳ್ತಾ ಇದ್ರಿ, ಸೈನ್ ಅಪ್ಡೇಟ್ ಆಗ್ತಾಯಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ. ಸೊ ನನಗೂ ಸೇಮ್ ಪ್ರಾಬ್ಲಮ್, ಅಂದರೆ ನಮ್ಮ ಒಬ್ಬ ಫ್ರೆಂಡಿಗೆ ಸೇಮ್ ಪ್ರಾಬ್ಲಮ್ ಆಗಿತ್ತು. ಸೊ ನಾವೇ ಹೋಗಿ ಅವ್ರದ್ದು ಅಪ್ಡೇಟ್ ಮಾಡಿಸಿದ್ವಿ, ಅಂದರೆ ಸೈಬರಲ್ಲಿ. ಸೊ ನೀವು ಅಷ್ಟೇ ಟ್ರೈ ಮಾಡಿ, ಒಂದು ಸರಿ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಟ್ರೈ ಮಾಡಿ, ಅಪ್ಡೇಟ್ ಆಗೇ ಆಗುತ್ತೆ. ಯಾಕೆಂದರೆ ಅಪ್ಡೇಟ್ ಆಗಲೇಬೇಕು. ಕೆಲವೊಂದು ಟೈಮು ಏನು ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಅದರಿಂದ ಅಪ್ಡೇಟ್ ಆಗಲ್ಲ. ಅಪ್ಡೇಟ್ ಆಗೇ ಆಗುತ್ತೆ. ಮತ್ತು ಅಪ್ಡೇಟ್ ಆದಮೇಲೆ DD ಕಟ್ಟೋಂಥದ್ದು ಏನಿದೆ, ಚಲನ್ನ ಡೌನ್ಲೋಡ್ ಮಾಡಿಕೊಂಡು DD ಕಟ್ಕೊಳ್ಳಿ. ಯಾಕೆಂದರೆ ಟೈಮು ತುಂಬ ಕಡಿಮೆ ಇದೆ. 5-12-2024 ಅಂದರೆ ಏನಿನ್ನ ಒಂದು 3 ದಿನ 4 ದಿನ ಟೈಮ್ ಇದೆ ಅಷ್ಟೇ ರೀಸೈನ್ ಅಪ್ಡೇಟ್ ಮಾಡೋಕ್ಕೆ. ಮತ್ತು 10ನೇ ತಾರೀಕುವರೆಗೂ ಚಲನ್ ಕಟ್ಟೋದಕ್ಕೆ ಟೈಮು ಇದೆ. ಇದು ಮೊದಲನೇ ನೋಟಿಫಿಕೇಷನ್. ಆದರೆ ಎರಡನೇ ನೋಟಿಫಿಕೇಷನ್ ಬಂದು ನಿಮಗೆ ಪೇಪರ್ ನೋಟಿಫಿಕೇಷನ್ ಮಾಡಿದ್ದಾರೆ. ಪೇಪರ್ ನೋಟಿಫಿಕೇಷನ್ ಬಂದು ನಾನು ನೋಡಿರೋಂಥದ್ದು ಕನ್ನಡಪ್ರಭ ನ್ಯೂಸ್ ಪೇಪರಲ್ಲಿ.
ನೋಡಿ, ಸ್ಕ್ರೀನ್ ಮೇಲೆ ಕೂಡ ಹಾಕಿದ್ದೀನಿ. ಡಿ ದರ್ಜೆ ನೌಕರರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ, KPTCL ಸ್ಪಷ್ಟನೆ. ನಾನು ಮೊದಲೇ ಹೇಳಿದ್ದೆ, ಇದು ಡಿ ಗ್ರೂಪ್ ಜಾಬ್ ಆಗಿರೋದ್ರಿಂದ ಎಕ್ಸಾಮು ಕಂಡಕ್ಟ್ ಮಾಡೋದು ತುಂಬಾ ಕಷ್ಟ ಇದೆ. ಯಾಕೆಂದರೆ ಹಿಂದೆ ಏನು ಕಾಲ್ ಮಾಡಿದರು ಆ ಟೈಮಲ್ಲಿ ಯಾವಾಗಲೂ ಮಾಡಿಲ್ಲ. ಸೊ ಮತ್ತೆ ಇನ್ನೊಂದು ಡಿ ಗ್ರೂಪ್ ಅವ್ರಿಗೆ ಆಲ್ ಓವರ್ ಕರ್ನಾಟಕ ಯಾವುದೇ ಜಾಬ್ನ ಕಾಲ್ ಮಾಡಿದ್ರು ಎಕ್ಸಾಮ್ನಂತೂ ಕಂಡಕ್ಟ್ ಮಾಡಿಲ್ಲ. ಸೊ ಅದ್ರ ಮುಖಾಂತರ ನಾನು ಹೇಳಿದ್ದು, ಯಾಕೆಂದರೆ ಎಕ್ಸಾಮ್ ಮಾಡಲೇಬಾರ್ದು ಅಂತ ಹೇಳಿಲ್ಲ. ಸೊ ಈ ಥರ ನಾನು ಹೇಳಿದ್ದು. ಅದೇ ಥರನೇ ಈಗ KPTCL ಕಡೆಯಿಂದ ಸ್ಪಷ್ಟನೆ ಕೊಟ್ಟಿದ್ದಾರೆ, ಎಕ್ಸಾಮು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ. ನಾನು ಓದ್ಕೊಂಡು ಹೋಗ್ತೀನಿ ನೋಡಿ. KPTCL station ಪರಿಚಾರಕ ಮತ್ತು ಪವರ್ ಮ್ಯಾನ್ ಡಿ ದರ್ಜೆಯ ಹುದ್ದೆಗಳಿಗೆ ಕಡಿಮೆ ವ್ಯಾಸಂಗ ಮಾಡಿದವರಿಗೆ ಅವಕಾಶ ಕಲ್ಪಿಸುವ ಉದ್ದೇಶದಿಂದ 10ನೇ ತರಗತಿ ಅಂಕ ಜ್ಯೇಷ್ಠತೆ ಮತ್ತು ಕಠಿಣ ಕೆಲಸ ಮಾಡಬಲ್ಲ ತೃಪ್ತಿಕರ ದೇಹದಾರ್ಢ್ಯತೆಯ ಅರ್ಹತೆಯನ್ನು ಅನೇಕ ವರ್ಷಗಳ ಹಿಂದೆ ನಿಗದಿಪಡಿಸಲಾಗಿದೆ. ಅಂದರೆ ಏನೀಗ 3-4 ಸಲ ಕಾಲ್ ಮಾಡಿದರೆ ಆ ಎಲ್ಲ ಟೈಮಲ್ಲೂ ಏನು SLC marks ಮೇಲೇ ತೊಗೊಂಡಿರೋಂಥದ್ದು. ಈಗಲೂ ಅದನ್ನೇ ಮುಂದುವರಿಸಲಾಗುತ್ತದೆ, KPTCL ಮೂಲಗಳು ತಿಳಿಸಿವೆ. ಏನು ಹಿಂದೆ ಕಾಲ್ ಮಾಡಿ ತೊಗೊಂಡಿದ್ದಾರೆ SLC ಮೇಲೆ ಸೇಮ್ ಪೋಸ್ಟ್ಗಳಿಗೆ, ಅಂತಹ ಟೈಮಲ್ಲೂ ಅಷ್ಟೇ ಎಕ್ಸಾಮ್ ಮಾಡಿಲ್ಲ. ಏನು ಸ್ಪೋರ್ಟ್ಸ್ ಇದೆ, ಸ್ಪೋರ್ಟ್ಸ್ ಮುಖಾಂತರನೇ ತೊಗೊಂಡಿರೋದು. ಸೊ ಅದಕ್ಕೆ ಅವರೇ ಹೇಳೋದು, ಈಗಲೂ ಅದನ್ನೇ ಮುಂದುವರಿಸಲಾಗುತ್ತಿದೆ ಎಂದು KPTCL ಮೂಲಗಳು ತಿಳಿಸಿವೆ. KPTCL ಮತ್ತು ವಿವಿಧ ಎಸ್ಕಾಂಗಳಲ್ಲಿ ಖಾಲಿ ಇರುವ 2000ಕ್ಕೂ ಹೆಚ್ಚು ಹುದ್ದೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕ ಮಾಡಿಕೊಳ್ಳಬೇಕೆಂಬ ಎಂದು ಒತ್ತಾಯಿಸಿ ಸರ್ಕಾರಿ ನೌಕರಿ ಆಕಾಂಕ್ಷಿಗಳು ರಾಜ್ಯದ ವಿವಿಧೆಡೆ ಪ್ರತಿಭಟನೆ ಮಾಡಿದ್ದಾರೆ. ಇಂಧನ ಸಚಿವರು CM ಮನವಿ ಪತ್ರ ನೀಡಿದ್ದಾರೆ. ಕಾನೂನು ಹೋರಾಟಕ್ಕೂ ಚಿಂತನೆ ನಡೆದಿದೆ. ಆದರೆ KPTCL ಮಾತ್ರ ಈ ವಿಚಾರದಲ್ಲಿ ಯಾವುದೇ ಬದಲಾವಣೆ ಮಾಡಿಕೊಳ್ಳದೆ ಈಗಾಗಲೇ ಹೊರಡಿಸಿರುವ ನೋಟಿಫಿಕೇಶನ್ ಅನುಸಾರ ಮುಂದುವರಿಯಲು ನಿರ್ಧರಿಸಿದೆ. ಸ್ಟೇಷನ್ ಪರಿಚಾರಕ ಮತ್ತು ಪವರ್ ಮ್ಯಾನ್ ಹುದ್ದೆಗಳಿಗೆ ಡಿ ದರ್ಜೆಯದ್ದಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿದರೆ 10ನೇ ತರಗತಿ ಮಾತ್ರವಲ್ಲದೆ ಪದವಿ, ಉನ್ನತ ವ್ಯಾಸಂಗ ಮಾಡಿದವರು ಕೂಡ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇರುತ್ತದೆ. ಇದರಿಂದ ಕಠಿಣ ಕೆಲಸ ಮಾಡುವ ಶ್ರಮಜೀವಿಗಳಿಗೆ ಸರ್ಕಾರಿ ಕೆಲಸದ ಅವಕಾಶಗಳು ಕ್ಷೀಣವಾಗಬಹುದು ಎಂದು ಮೂಲಗಳು ತಿಳಿಸಿವೆ. KPTCL ಕಡೆಯವರು ಏನು ಹೇಳ್ತಿದ್ದಾರೆ ಅಂತಂದರೆ, ಹೈಯರ್ ಎಜುಕೇಷನ್ ಮಾಡಿರೋಂಥವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ. ಹೈಯರ್ ಎಜುಕೇಷನ್ ಅಪ್ಲಿಕೇಶನ್ ಹಾಕಿದರೆ SLC ಮೇಲೆ ಜಾಬಿಗೆ ಬರಬೇಕು ಅಂತ ಇರೋ ಕೆಲವು ಕ್ಯಾಂಡಿಡೇಟ್ಸ್ಗಳಿಗೆ ಇದು ಕೈ ತಪ್ಪಿ ಹೋಗುತ್ತೆ. ಅಂದರೆ ಹೈಯರ್ ಎಜುಕೇಷನ್ ಆಗಿರೋರು ಅಪ್ಲಿಕೇಶನ್ ಹಾಕಿ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿದ್ರೆ ಅಂಥವ್ರು ಎಕ್ಸಾಮಲ್ಲಿ ಪಾಸ್ ಆಗೇ ಆಗ್ತಾರೆ ಅನ್ನೋದು ಒಂದು KPTCL ಚಿಂತನೆ ಆಗಿದೆ. ಮತ್ತು 10ನೇ ಕ್ಲಾಸ್ ಮಾಡಿರೋಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಅನ್ನೋದು KPTCL ಕಡೆಯ ಒಂದು ಚಿಂತನೆ. ಏನಾರಾಗಿರ್ಬೋದು, ಡಿ ದರ್ಜೆ ನೌಕರರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ, KPTCL ಸ್ಪಷ್ಟನೆ. ಇದಂತೂ ನಿಜ. ಯಾರ್ಯಾರು ಎಕ್ಸಾಮ್ ಮಾಡ್ತಾರೆ ಅಂತ ಕನ್ಫ್ಯೂಸನಲ್ಲಿದ್ರಿ ಅಂಥವ್ರಿಗೆ ಇದು ಒಂದು ಮೆಸೇಜು. ಎಕ್ಸಾಮು ಕಂಡಕ್ಟ್ ಮಾಡಲ್ಲ. ಓನ್ಲಿ ಏನಿದೆ ಸ್ಪೋರ್ಟ್ಸು ನೋಟಿಫಿಕೇಷನಲ್ಲಿ ಏನು ಸ್ಟಾರ್ಟಿಂಗ್ ನೋಟಿಫಿಕೇಷನಲ್ಲಿ ಏನು ಬಿಟ್ಟಿದ್ರು ಅದೇನೇ ಫೈನಲ್ಲು. KPTCL ಸ್ಪಷ್ಟನೆ ಮಾಡಿದೆ. ಮತ್ತೆ ಇದ್ರ ಬಗ್ಗೆ ಗೊಂದಲ ಬೇಡ. ಯಾರ್ಯಾರು ಸ್ಪೋರ್ಟ್ಸ್ಗೆ ತಯಾರಿ ಮಾಡ್ಕೋತಿದ್ದಾರ ಅಂತ ಕ್ಯಾಂಡಿಡೇಟ್ಸ್ಗಳು ತಯಾರಿ ಮಾಡ್ಕೊಳ್ಳಿ. ತುಂಬ ದಿನ ಇದನ್ನು ಕಾಯಿಸಲ್ಲ, ಬೇಗನೆ ಇದನ್ನು ಕಂಡಕ್ಟ್ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ, ಅಂದರೆ ಸ್ಪೋರ್ಟ್ಸ್ನ. ಸೊ ಏನು ನಿಮಗೆ ಒಂದು ಏನು ಕಟ್ ಆಫ್ ಬಿಟ್ಟು ಸ್ಪೋರ್ಟ್ಸ್ಗೆ ಕಾಲ್ ಲೆಟ್ರ್ ಕಳಿಸ್ತಾರೆ ಸ್ಪೋರ್ಟ್ಸ್ ಎಲಿಜಿಬಲ್ ಆಗುವಂಥವ್ರಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕು, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.